ಓಕೆ, ಯಾ, ಸೊ ಈಗ ನಾವು ಸೊ ಇವತ್ತಿನ ಕ್ಲಾಸಲ್ಲಿ ಬೇಸಿಕ್ಕಾಗಿ ನಮಗೆ ಗ್ರಾಮರ್ ಒಂದು ಕಡೆ ಇದ್ದರೆ ವೊಕ್ಯಾಬ್ಯುಲರೀಸ್ ಅಂತ ನಾನು ಹೇಳಿದ್ರೆ, ವೊಕ್ಯಾಬ್ಯುಲರೀಸ್ ಅಂದರೆ ನಮಗೆ ಪದಗಳು ತುಂಬ ಗೊತ್ತಿರಬೇಕು. ಯಾವುದಕ್ಕೆ ಏನಂತಾರೆ ಅನ್ನೋದು ಬೇರೆ ಆದರೆ, ಗ್ರಾಮರಲ್ಲಿ ಏನಿರುತ್ತೆ, ಹೇಗೆ ಹೇಳಬೇಕು ಅದನ್ನು ಸೆಂಟೆನ್ಸ್ ಮಾಡಿ ನೀವು ಹೇಗೆ ಹೇಳಬೇಕು. ನಿಮಗೆ ಹೇಳೋಕ್ಕೆ ಒಂದು ವಿಷಯನೇ ಗೊತ್ತಿಲ್ಲ ಅಂದರೆ, ಆ ವಿಷಯಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ ಅಂದರೆ ಸೆಂಟೆನ್ಸ್ ಹೆಂಗೆ ಮಾಡೋಕ್ಕಾಗುತ್ತೆ? ಸೊ ಫಸ್ಟ್ ನಮಗೆ ಬೇಕಾಗಿರೋದು ವೊಕ್ಯಾಬ್ಯುಲರಿ, ಆಮೇಲೆ ಸೆಂಟೆನ್ಸಸ್. ಓಕೆ, ಸೊ ವೊಕ್ಯಾಬ್ಯುಲರಿಲಿ spoken English daily use sentences. Sentences ಅಲ್ಲ ಇದು, ಆ್ಯಕ್ಚುಲಿ ಸೆಂಟೆನ್ಸ್ ಥರನೇ you are telling someone, ಯಾರಿಗೋ ನೀವು ಇದನ್ನು ಹೇಳೋದು. So it is imperative sentence ಅಂತ ಸಣ್ಣ ಸಣ್ಣ ಸೆಂಟೆನ್ಸ್ಗಳು. ಸೊ ಅದರಲ್ಲಿ ಅದರ ಮೀನಿಂಗು ನಮಗೆ ಗೊತ್ತಿರಬೇಕು ಕರೆಕ್ಟಾಗಿ, ಸಿಂಪಲ್ ವರ್ಡ್ಸ್. ಈಗ ನಾನು ಬೆಳಗ್ಗೆ ಬೆಳಗ್ಗೆ ನಾನು ನಮ್ಮ ಚಟುವಟಿಕೆಗಳು ಏನೇನು ಮಾಡ್ತೀವಿ, ಆಮೇಲೆ ಏನೇನು ನಾವು ಇನ್ನೊಬ್ಬರಿಗೆ ಹೇಳ್ಬೋದು, ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಇಲ್ಲಿ ಮಾಡು ಅಂತ ಮಾತ್ರ ಇದೆ. ಸೊ ನಾವು ಇನ್ನೊಬ್ಬರಿಗೆ ಈಗ ಉದಾಹರಣೆಗೆ ನೋಡಿ, ಕನ್ನಡದಲ್ಲಿ ನಾನು ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ ನೋಡಿ, ಕೊಠಡಿಯನ್ನು ಸ್ವಚ್ಛಗೊಳಿಸು ಅಂದರೆ ರೂಮನ್ನು ಸ್ವಚ್ಛಗೊಳಿಸು ಅಂತ. ಅದೊಂದು ಯಾರಿಗೆ ನೀವು ಯಾರಿಗಾದ್ರೂ ಹೇಳೋದು, ಅಥವಾ ನೀವು ನಿಮ್ಮ ಮಕ್ಕಳಿಗೆ ಹೇಳೋದು, ಅಥವಾ ನಿಮ್ಮ ಫ್ರೆಂಡಿಗೆ ಹೇಳೋದು, ಅಥವಾ ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು, ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಿಮ್ಮ ರೂಮ್ಮೇಟಿಗೆ ಹೇಳೋದು, ಏನಾದರೂ ಆಗ್ಬೋದು. ಬಟ್ ಆ ಒಂದು ಫ್ರೇಸ್ ಇದೆಯಲ್ಲ, ಅದು ನಮಗೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಕರೆಕ್ಟಾಗಿ ಅದನ್ನು ಹೇಳಲಿಕ್ಕೆ ಬರಬೇಕು. ಓಕೆ, ಸೊ ಇದರಲ್ಲಿ ನೀವೀಗ ಗ್ರಾಮರ್ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಗ್ರಾಮರ್ ಇದೆ, ಬಟ್ ನಾನು ಏನಂತ ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ನಮಗೆ ಗೊತ್ತಿರಬೇಕು, ನಮಗೆ ಫಸ್ಟು ಪದಗಳು ಗೊತ್ತಿರಬೇಕು. Clean your room. So room ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಕ್ಲೀನ್ ಅನ್ನೋದು ಗೊತ್ತು ಅಲ್ವಾ? ಕ್ಲೀನ್ ರೂಮ್ ಅಂದರೆ ರೂಮ್ ಕ್ಲೀನ್ ಮಾಡು. ಯಾರಿಗೆ? ನೀನು ನಿನ್ನ ರೂಮನ್ನು ಕ್ಲೀನ್ ಮಾಡು. ಸೊ ಕೊಠಡಿಯನ್ನು ಸ್ವಚ್ಛಗೊಳಿಸು, ಕ್ಲೀನ್ the room. R ಇಲ್ಲಿ ನಾವು ಈಗ ಕ್ಲೀನ್ your room ಅಂತ ಹೇಳ್ತೀವಿ. ಕ್ಲೀನ್ your room, ನಿನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸು, ಅಥವಾ ಕ್ಲೀನ್ the room, ಕೊಠಡಿಯನ್ನು ಸ್ವಚ್ಛಗೊಳಿಸು. ಸೊ ಈ ಥರದ್ದು ಸುಮಾರು ಗೊತ್ತಿರಬೇಕು ನಮಗೆ, ಆವಾಗಲೇ ನಮಗೆ ಸೆಂಟೆನ್ಸ್ ಮಾಡೋಕ್ಕಾಗೋದು. ಇದೇ ಸೆಂಟೆನ್ಸ್ ಹೌದು, ಬಟ್ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಹೇಳ್ಬೋದು. ಈಗ ಕ್ಲೀನ್ ರೂಮ್ ತಗೊಂಡು ನಾನು ರೂಮ್ ಕ್ಲೀನ್ ಮಾಡಿದೆ, ನಾನು ರೂಮ್ ಕ್ಲೀನ್ ಮಾಡಲ್ಲ, ನಾನು ರೂಮ್ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ, ನಾಳೆ ನಾನು ರೂಮ್ ಕ್ಲೀನ್ ಮಾಡ್ತೀನಿ. ಈಗ ನಿಮಗೆ ಕ್ಲೀನ್ ಮತ್ತು ರೂಮ್ ಕರೆಕ್ಟಾಗಿ ಗೊತ್ತಿರಬೇಕು. ಆಮೇಲೆ ಗ್ರಾಮರಲ್ಲಿ ಹೆಂಗೆ ಮಾಡ್ಬೋದು ಅನ್ನೋದನ್ನು ಗೊತ್ತಾಗಬೇಕು, ನಾವು ತಿಳ್ಕೊಬೋದು ಆಮೇಲೆ. ಈಗ ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಕೊಠಡಿಯನ್ನು ಸ್ವಚ್ಛಗೊಳಿಸು ಅನ್ನೋದನ್ನು ಕನ್ನಡದಲ್ಲಿ ಯಾವ್ಯಾವ ಥರ ಹೇಳ್ಬೋದು? ಕನ್ನಡದಲ್ಲಿ ಕೊಠಡಿ ಸ್ವಚ್ಛಗೊಳಿಸು, ಈ ಎರಡು ಪದಗಳಿಟ್ಕೊಂಡು ಎಷ್ಟು ಸೆಂಟೆನ್ಸ್ ಮಾಡ್ಬೋದು? ಎಕ್ಸಾಂಪಲ್ ಹೇಳಿ, ಎಷ್ಟು ಸೆಂಟೆನ್ಸ್ ಮಾಡ್ಬೋದು?
ಯಾರೂ ರೆಸ್ಪಾಂಡೇ ಮಾಡ್ತಾ ಇಲ್ಲ.
Wash your room.
ಇಂಗ್ಲಿಷ್ ಬೇಡ, ಕನ್ನಡದಲ್ಲಿ ಹೇಳಿದ್ದು ನಾನು.
ಸ್ವಚ್ಛಗೊಳಿಸು ಕೊಠಡಿಯನ್ನ. ಕೊಠಡಿ ಸ್ವಚ್ಛಗೊಳಿಸು.
ಅಲ್ಲ ಅಲ್ಲ ಅಲ್ಲ,
ನಿನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸು.
ಸಿ, ಅದನ್ನೇ ತಿರುಗಿಸಿ ಮರಗಿಸಿ ಹಾಕೋದಲ್ಲ ನಾನು ಕೇಳಿದ್ದು. ಕೊಠಡಿ ಸ್ವಚ್ಛಗೊಳಿಸು, ಎರಡು ಪದ ಇಟ್ಕೊಂಡು ನಾವು ಎಷ್ಟು ಸೆಂಟೆನ್ಸ್, ಯಾವ್ಯಾವ ಥರ ಸೆಂಟೆನ್ಸ್ ಮಾಡ್ಬೋದು ಅಂತ ನಾನು ಕೇಳ್ತಾ ಇರೋದು.
ರೂಮನ್ನು ತೊಳೆಯಿರಿ ಸರ್.
ನಾನು ಕನ್ನಡದಲ್ಲೇ ನಾನು ನಿಮಗೆ ಈಗ ಇಂಗ್ಲಿಷ್ ಬಿಟ್ಬಿಟ್ಟು
ಕೊಠಡಿಯನ್ನು
ನೋಡಿ, ನಾನು ನಿಮಗೆ ಕನ್ನಡದಲ್ಲಿ ಪದ ಕೊಡ್ತೀನಿ, ಕನ್ನಡ ಪಾಠ ಅಂತಲೇ ಅನ್ಕೊಳ್ಳಿ. ಈಗ ಕೊಠಡಿ, ಕೊಠಡಿ ಒಂದು ಪದ, ಎರಡನೇದು ನಾನು ಸ್ವಚ್ಛಗೊಳಿಸು, ಸ್ವಚ್ಛಗೊಳಿಸು, ಇವು ಎರಡು ಪದ ಇದೆ. ಈ ಎರಡು ಪದ ಇಟ್ಕೊಂಡು ನೀವು ಏನು ಬೇಕಾದರೂ ಸೆಂಟೆನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಹೇಗೆ ಮಾಡ್ಬೋದು?
ಕೊಠಡಿಯ ಕಸವನ್ನು ಸ್ವಚ್ಛಗೊಳಿಸು.
ಅದು ಹಾಂ, ಕೊಠಡಿಯನ್ನು ಸ್ವಚ್ಛಗೊಳಿಸು. Okay, next.
ಕೊಠಡಿಯಲ್ಲಿರುವ ಕಸವನ್ನು ಸ್ವಚ್ಛಗೊಳಿಸುವುದು.
ಅದೆರಡು ಒಂದೇನೆ, ಅದು ಬಿಡಿ. ಕೊಠಡಿಯನ್ನು ಸ್ವಚ್ಛಗೊಳಿಸು, ಕಸನೇ ಸ್ವಚ್ಛಗೊಳಿಸೋದು. ಅದು ಬಿಟ್ಟು ಬೇರೆ ನೀವು ಇವೆರಡು ಪದನೇ ಬಳಸ್ತಾ ಇದ್ದೀರಾ, ಬೇರೆ ಯಾವುದು ಪದಗಳು ಹಾಕೋಕ್ಕಾಗೋದಿಲ್ವ ಅದರಲ್ಲಿ?
ಸ್ವಚ್ಛಗೊಳಿಸು ಕೊಠಡಿಯನ್ನು.
ನೀವು ತಿರ್ಗಾ ಮುರ್ಗಾ ಉಲ್ಟಾ ಆ ಕಡೆ ಈ ಕಡೆ ಹೇಳ್ತಾ ಇದ್ದೀರಾ. ಈ ಎರಡು ಓಕೆ, ಒಂದು ಪದ ಬೇಡ ಬೇಡ, ಈ ಪದನೇ ಬೇಡ, ಈ ಪದ ಯೂಸ್ ಮಾಡಿ ಸೆಂಟೆನ್ಸ್ ಮಾಡಿ.
ಕೊಠಡಿಯನ್ನು ಶುಭ್ರಗೊಳಿಸು. ಸರ್, ಕೊಠಡಿಯನ್ನು ಶುಭ್ರಗೊಳಿಸು.
ಸರ್, ಕೊಠಡಿಯನ್ನು ಸ್ವಚ್ಛಗೊಳಿಸು.
ಅದನ್ನು ಬಿಟ್ಬಿಡಿ ಅಂತಲೇ ಹೇಳ್ತಾ ಇರೋದು. ಕೊಠಡಿ ಒಂದು ಪದ ಇದೆ, ಈ ಕೊಠಡಿ ಒಂದು ಪದ ಯೂಸ್ ಮಾಡಿಬಿಟ್ಟು ಎಷ್ಟು ಸೆಂಟೆನ್ಸ್ಗಳು ಮಾಡ್ಬೋದು?
ಸ್ವಚ್ಛತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ.
ಅಲ್ಲಿ ಕೊಠಡಿನೇ ಇಲ್ವಲ್ಲ. ನಾನು ಕೊಠಡಿ ಕೇಳಿದ್ರೆ ನೀವು ಸ್ವಚ್ಛತೆ ಬಗ್ಗೆ ಮಾತಾಡ್ತಿದ್ದೀರಾ. ಕೊಠಡಿ ಒಂದು ಪದ ಸೆಂಟೆನ್ಸಲ್ಲಿ ಇರಬೇಕು ನನಗೆ, ಏನು ಬೇಕಾದರೂ ಸೆಂಟೆನ್ಸ್ ಮಾಡಿ.
ಕೊಠಡಿಯನ್ನು ಶುಭ್ರಗೊಳಿಸು.
ಓಕೆ, ಒಂದು ಸೆಂಟೆನ್ಸ್ ಆಯಿತು. ಶುಭ್ರಗೊಳಿಸು ಅದೇ ಹೇಳ್ತಾರ. ಓಕೆ, ಕೊಠಡಿ ಸ್ವಚ್ಛಗೊಳಿಸು ಆಯಿತು, ಸೆಂಟೆನ್ಸ್ ಆಯಿತು. ಬೇರೆ ಸೆಂಟೆನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಕೊಠಡಿ ಅನ್ನೋ ಪದವನ್ನು ಬಳಸಿ, ಕೊಠಡಿ ಅನ್ನೋದನ್ನು ರೂಮ್ ಅಂತಲೇ ಹೇಳಿ.
ನಾನು ಕೊಠಡಿಯಲ್ಲಿ ಕುಳಿತು ಓದುತ್ತಿದ್ದೇನೆ.
ಬೇರೆ ಇದನ್ನೇ ನಾನು ಹೇಳ್ತಾ ಇರೋದು, ಅವಾಗಿಂದ ಇದನ್ನೇ ಮಾಡಿ ಅಂತ ಹೇಳ್ತಾ ಇರೋದು. ನಾನು ಕೊಠಡಿಯಲ್ಲಿ ಕುಳಿತು ಓದುತ್ತಿದ್ದೇನೆ. ಸೊ ಕೊಠಡಿ ಇದೆಯಾ? ಹಾಗೆ ನಾನು ಹೇಳ್ತಾ ಇರೋದು ಕೊಠಡಿ ಸ್ವಚ್ಛಗೊಳಿಸು ಎರಡು ಪದಗಳನ್ನು ಯೂಸ್ ಮಾಡಿ ಸೆಂಟೆನ್ಸ್ಗಳನ್ನು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಇದನ್ನು ಫಸ್ಟ್ ಹೇಳ್ತೀರಿ, ಸೆಕೆಂಡ್ ಹೇಳಿ, ಆಮೇಲೆ ಇದು ಆ ಕಡೆ ಈ ಕಡೆ ಹೇಳಿ ಮುಗಿಸ್ತಾ ಇದ್ದೀರಿ. ಹಂಗಲ್ಲ. Make sentence, try to make sentence. ಎರಡು ಪದ ಕೊಟ್ಟಿದ್ದೀನಿ, ಆ ಎರಡು ಪದವನ್ನು ಇಟ್ಕೊಂಡು ನೀವು ಸೆಂಟೆನ್ಸ್ಗಳನ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ ಕನ್ನಡದಲ್ಲಿ.
ಬುಕ್ಕುಗಳು ಕೊಠಡಿಯಲ್ಲಿದ್ದಾವೆ.
ಪುಸ್ತಕಗಳು
ಹಬ್ಬ ಹರಿದಿನಗಳು ಬಂದಾಗ ಮನೆಗಳನ್ನು ಸ್ವಚ್ಛಗೊಳಿಸುವುದು.
ವೆರಿ ಗುಡ್. ಮನೆಯ ಕೊಠಡಿಗಳನ್ನು. ಹಾಂ, ಇದನ್ನೇ ನಾನು ಹೇಳಿದ್ದು. ಹಬ್ಬ ಹರಿದಿನಗಳು ಬಂದಾಗ ಮನೆಯ ಕೊಠಡಿಗಳನ್ನು ಸ್ವಚ್ಛಗೊಳಿಸುತ್ತೇವೆ.
ಸ್ವಚ್ಛಗೊಳಿಸುತ್ತೇವೆ.
ಹಾಂ, ಆ ಥರ. ಈಗ ಹಬ್ಬ ಹರಿದಿನಗಳು ಅಂತ ಅದು ದೊಡ್ಡ ಸೆಂಟೆನ್ಸ್ ಆಗುತ್ತೆ. ಈಗ ನಾನು, ನೀನು, ಅವನು, ಅವಳು, ಅದು, ಇದು, ಇದನ್ನೇ ಯೂಸ್ ಮಾಡಿಕೊಂಡು ಸಣ್ಣ ಪುಟ್ಟ ಸೆಂಟೆನ್ಸ್ ಮಾಡೋಕ್ಕಾಗಲ್ವಾ? ಹಬ್ಬ ಹರಿದಿನಗಳು ಬಂದಾಗ ನಾವು ಮನೆಯ ಕೊಠಡಿಗಳನ್ನು ಸ್ವಚ್ಛಗೊಳಿಸುತ್ತೇವೆ, ಅದು ದೊಡ್ಡ ಸೆಂಟೆನ್ಸ್ ಆಗುತ್ತೆ. ಅದನ್ನು ನಾನು ಹೇಳಬೇಕು ಅಂದರೆ ಇಂಗ್ಲೀಷಲ್ಲಿ we clean the rooms during festivals ಅಂತ ಹೇಳಬೇಕಾಗುತ್ತೆ. ಓಕೆ, ಸೊ ಅದು ತುಂಬ ದೊಡ್ಡ ಸೆಂಟೆನ್ಸ್ ಆಯಿತು. ಸಿಂಪಲ್ ಆಗಿ ಸ್ವಚ್ಛಗೊಳಿಸು, ಕೊಠಡಿ ಸ್ವಚ್ಛಗೊಳಿಸು. ಓಕೆ, ನಾನೇ ಹೇಳ್ತೀನಿ ನಿಮಗೆ, I mean sentence ನಿಮಗೆ ಕ್ಯಾಚ್ ಆಗ್ತಾಯಿಲ್ಲ, ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ವೇನೋ. ಓಕೆ, ಇಷ್ಟೇ, ವೆರಿ ಸಿಂಪಲ್. ಕೊಠಡಿ ಸ್ವಚ್ಛಗೊಳಿಸು. ನಾನು ಕೊಠಡಿ ಸ್ವಚ್ಛಗೊಳಿಸಿದೆ, ನಾನು ಕೊಠಡಿ ಸ್ವಚ್ಛಗೊಳಿಸಿದೆ, ನನಗೆ ಅವರು ಕೊಠಡಿ ಸ್ವಚ್ಛಗೊಳಿಸಲು ಹೇಳಿದರು. ಅಥವಾ ನಾನು ನಾಳೆ ಕೊಠಡಿ ಸ್ವಚ್ಛಗೊಳಿಸುತ್ತೇನೆ, ಅಥವಾ ನಾನು ಈಗ ಕೊಠಡಿ ಸ್ವಚ್ಛಗೊಳಿಸ್ತಾ ಇದ್ದೀನಿ. ಅಥವಾ ಕೊಠಡಿ ಸ್ವಚ್ಛಗೊಳಿಸುವುದಂದ್ರೆ ರೂಮ್ ಕ್ಲೀನ್ ಅಂತಲೇ ತಗೊಳ್ಳೋಣ. ನಾನು ಈಗ ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ, ನಾನು ನಾಳೆ ರೂಮ್ ಕ್ಲೀನ್ ಮಾಡ್ತೀನಿ, ನಾನು ಬೆಳಗ್ಗೆ 10 ಗಂಟೆಗೆ ರೂಮ್ ಕ್ಲೀನ್ ಮಾಡಿದೆ, ನಾನು ನಿನ್ನೆ 6 ಗಂಟೆಗೆ ರೂಮ್ ಕ್ಲೀನ್ ಮಾಡ್ತಾ ಇದ್ದೆ. ಈ ಥರದ ಸಣ್ಣ ಸೆಂಟೆನ್ಸ್ಗಳು ಹೇಳಿ ಅಂತ ನಾನು ಹೇಳ್ತಾ ಇರೋದು. ಓಕೆ, ಯಾಕೆಂದರೆ ಅವೇ ನಮಗೆ ಮೇಯ್ನಾಗಿ ಬೇಕಾಗಿರೋದು. ಈಗ ಅದನ್ನೆಲ್ಲ ನಾವು ಆ ಥರ ಎಲ್ಲ ಸೆಂಟೆನ್ಸ್ಗಳು ಈಗ ನೋಡಿ, ಕೊಠಡಿ ಕ್ಲೀನ್ ರೂಮ್, your ಅಂದರೆ ನಿನ್ನ, ನಿನ್ನ ಕೊಠಡಿ, ಇಲ್ಲಿ ನಿನ್ನ ಇಲ್ವಾ, ನಿನ್ನ ಅಥವಾ ನಿಮ್ಮ, ನಿಮ್ಮ ಅಥವಾ ನಿನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸು. ಓಕೆ, ಸೊ ಈಗಿದನ್ನು ಕ್ಲೀನ್ your room ಅನ್ನೋದನ್ನು ಬೇರೆ ಬೇರೆ ಥರ ನಾವು ಹೇಳ್ಬೋದು ಅಂತ ನಾನು ಹೇಳಿದೆ. ನಿನ್ನ ರೂಮ್ ಕ್ಲೀನ್ ಮಾಡ್ಕೋ ಅಂತ ನೀವು ಇನ್ನು ಒಬ್ರಿಗೆ ಹೇಳೋದು. ನಾನು ರೂಮ್ ಕ್ಲೀನ್ ಮಾಡಿದೆ, ನಾನು ರೂಮ್ ಕ್ಲೀನ್ ಮಾಡ್ತೀನಿ, ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ, ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ, ನಾನು ರೂಮ್ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಈ ಥರದ್ದೆಲ್ಲ ಸಣ್ಣ ಸಣ್ಣ ಸೆಂಟೆನ್ಸ್ ಫಸ್ಟ್ ನಮಗೆ ಬೇಕು. ಎರಡೇ ಪದ ಇಟ್ಕೊಂಡು ನಾನು ಅಂತ ಮಾತ್ರ ತಗೊಂಡು ಕೊಠಡಿ, I mean room clean, room clean, clean the room, ಇದನ್ನಿಟ್ಕೊಂಡು ನಾನು I clean the room, ಇದನ್ನು ಇನ್ನು ಹೇಗೆ ಹೇಗೆ ಮಾಡ್ಬೋದು? ನಾನು ನಾಳೆ ಕ್ಲೀನ್ ಮಾಡ್ತೀನಿ, I will clean the room tomorrow. So ಇದು ನಮಗೆ ಬೇಕಾಗಿರೋದು. ಸೊ ನಿಮಗೆ ಐ ಗೊತ್ತು, ಕ್ಲೀನ್ ಗೊತ್ತಿರಬೇಕು, ರೂಮ್ ಗೊತ್ತಿರಬೇಕು. ವಿಲ್ ಇದೆಯಲ್ಲ, will grammar ಹೇಳ್ಕೊಡುತ್ತೆ ಎಲ್ಲಿ ಹಾಕಬೇಕು ಅಂತ. ಬಟ್ ನಿಮಗೆ ಕ್ಲೀನ್ ರೂಮೇ ಗೊತ್ತಿಲ್ಲ ಅಂತ ಹೇಳಿದ್ರೆ, so that is why it's very important to learn phrases. Phrases ಅಂದರೆ ಸಣ್ಣ ಸಣ್ಣ ಸೆಂಟೆನ್ಸ್ಗಳು, ಇವೇ ನಮಗೆ ಬೇಕಾಗಿರೋದು. ಇದು ತುಂಬ ಗೊತ್ತಿದ್ದು ನಿಮಗೆ ಗ್ರಾಮರ್ ಸ್ವಲ್ಪ ಗೊತ್ತಿದ್ದರೆ ಸಾಕು. ಅಲ್ಲ, ಗ್ರಾಮರ್ ಕಂಪ್ಲೀಟಾಗಿ ಗೊತ್ತಿರಬೇಕು, ಬಟ್ ನಾವು ಅಡ್ವಾನ್ಸ್ ಲೆವೆಲ್ ಗ್ರಾಮರ್ ಏನೋ ಕಲಿಯೋ ಅವಶ್ಯಕತೆ ಇಲ್ಲ. ಬಟ್ ಈ ವಿಷಯಗಳು ನಮಗೆ ಗೊತ್ತಿರಬೇಕು. These are called vocabularies. Vocabularies ಅಂದರೆ ಸೆಂಟೆನ್ಸೇನೆ, ಬಟ್ ಇದರಲ್ಲಿ ಬರುವಂತಹ ಪದಗಳಿದೆಯಲ್ಲ ಅದು ಕರೆಕ್ಟಾಗಿ ನಮಗೆ ಕ್ಯಾಚ್ ಆಗಬೇಕು. ಓಕೆ, ಸೊ ಈಗ ನೋಡಿ, ಕೊಠಡಿಯನ್ನು ಸ್ವಚ್ಛಗೊಳಿಸು, ಇದಕ್ಕೆ ನಾವೇನು ಹೇಳ್ತೀವಿ? Clean ಸ್ವಚ್ಛಗೊಳಿಸುವುದು. ಕೊಠಡಿ ರೂಮ್, ಇಲ್ಲಿ ಯೋರ್ ಅಂದರೆ ನಿನ್ನ ಅಥವಾ ನಿಮ್ಮ. So your, mine, me, their, her, him, his ಅದೆಲ್ಲ ಆಮೇಲೆ ನಾನು ಹೇಳ್ಕೊಡ್ತೀನಿ. ಫಸ್ಟ್ ನಾವು ಇದನ್ನು ಫೋಕಸ್ ಮಾಡೋಣ. ನಾವು ಇದು ಬಾಯ್ಪಾಠ ಆಗಬೇಕು, ಎಲ್ರಿಗೂ ಬಾಯ್ಪಾಠ ಆಗಬೇಕು. ನಾನು ಕನ್ನಡದಲ್ಲಿ ಕೇಳಿದ ತಕ್ಷಣ ನೆಲ ಗುಡಿಸು ಅಂದಿದ ತಕ್ಷಣ ನೀವು ಸ್ವೀಪ್ the floor, ಕಸವನ್ನು ತೆಗೀರಿ, ಟೇಕ್ ಔಟ್ the trash, ಪಟ್ ಅಂತ ಬರಬೇಕು ಅವೆಲ್ಲ. ಇದರಲ್ಲಿ ಗ್ರಾಮರ್ ಏನೂ ಇಲ್ಲ ನಿಮ್ಮದು, ಗ್ರಾಮರ್ ಇದೆ, ಗ್ರಾಮರು ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇದೆ, ಬಟ್ ಅಷ್ಟು ಫೋಕಸ್ ಮಾಡುವಂಥದ್ದು ಏನೂ ಇಲ್ಲ. ಈ ವರ್ಡ್ಸನ್ನು ಬಾಯ್ಪಾಠ ಮಾಡಿದ್ರೆ ಆಯ್ತು ನೀವು. ಅಲ್ಲ, ಇವು ಅರ್ಥ ಮಾಡ್ಕೋಬೇಕು ಫಸ್ಟು. ಲ್ಯಾಂಗ್ವೇಜ್ ನಿಮಗೆ ಹೇಗೆ ಬರುತ್ತೆ ಅಂತ ಅನ್ಕೊಂಡಿದ್ರೆ, ಯಾವುದೇ ಒಂದು ಲ್ಯಾಂಗ್ವೇಜ್ ನಮಗೆ ಅರ್ಥ ಆಗುತ್ತೆ, ಆದರೆ ಅದು ನೀವು ಹೇಳಬೇಕು, ನಿಮಗೆ ಬಾಯಿಗೆ ಬರಬೇಕು ಅಂತ ಹೇಳಿದ್ರೆ ನೀವು ಪದೇ ಪದೇ ಅದನ್ನು ಹೇಳಬೇಕು. ಸುಮ್ಮನೆ ಕ್ಲಾಸ್ ಅಟೆಂಡ್ ಮಾಡಿ ಸುಮ್ಮನೆ ಕೂತ್ಕೊಂಡು ನೋಡಿ ಸುಮ್ಮನೆ ಹಾಗೆ ನಾಳೆ ಬಂದರೆ ಅದು ಬರೋದಿಲ್ಲ ಬಾಯಿಗೆ. ಇವತ್ತು ಕ್ಲಾಸ್ ಅಟೆಂಡ್ ಮಾಡಿದ ನಂತರ ನಾಳೆ ಇಡೀ ನೀವು ಅದನ್ನು ಪದೇ ಪದೇ ಹೇಳ್ತಾ ಇರಬೇಕು. ಕ್ಲೀನ್ your room, ಗೊತ್ತಿಲ್ಲದೆ ಇರೋ ಪದಗಳು, ಗೊತ್ತಿಲ್ಲದೆ ಇರೋದನ್ನ ಫೋಕಸ್ ಪದೇ ಪದೇ ಹೇಳ್ತಾ ಇರಬೇಕು. ನಿಮಗೆ ಆಲ್ಮೋಸ್ಟ್ ಗೊತ್ತಿರೋ ಪದಗಳನ್ನ ಹಾಗೆ ಒಂದು ಎರಡು ಮೂರು ಸಲ ಹೇಳಿದ್ರೆ ಸಾಕು. ಕ್ಲೀನ್ ಅನ್ನೋದು ಎಲ್ರಿಗೂ ಗೊತ್ತು, ರೂಮ್ ಅನ್ನೋದು ಎಲ್ರಿಗೂ ಗೊತ್ತು, right? So clean your room, your ನಿಮಗೆ ಗೊತ್ತಿಲ್ವಾ, ಮಧ್ಯದಲ್ಲಿ ಹಾಕ್ಬಿಡಿ. ಕ್ಲೀನ್ your room ಅಂದರೆ ನಿನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸು, ಅಥವಾ ಕನ್ನಡದ ನಿನ್ನ ರೂಮ್ ಕ್ಲೀನ್ ಮಾಡ್ಕೋ, ನಿನ್ನ ರೂಮ್ ಕ್ಲೀನ್ ಮಾಡು, ಆ ಥರನೂ ಬಳಸ್ರಿ, ಆಡು ಭಾಷೆನೇ ಬಳಸ್ರಿ. ಓಕೆ, ನೀವೇನು ಮನೇಲಿ ಮಾತಾಡ್ತೀರಾ ಅದನ್ನೇ ಬಳಸ್ರಿ. ಪಾತ್ರೆಯನ್ನು ತೊಳೆ, ಪಾತ್ರೆಯನ್ನು ತೊಳೆ ಅನ್ನೋದಕ್ಕೆ do the dishes, do the dishes. ಪಾತ್ರವನ್ನು ತೊಳೆ ಅನ್ನೋದಕ್ಕೆ ವಾಶ್ the vessels ಅಂತ ಹೇಳಲ್ಲ, do the dishes ಅನ್ನೋದು ಅದಕ್ಕೆ ಸಪ್ರೇಟ್ ವರ್ಡ್ ಇದೆ. ಸೊ ನೀವು ಇದನ್ನು ಯೂಸ್ ಮಾಡಿ. ವಾಶ್ the vessels ಅಂತ ಹೇಳ್ಬೋದು, ಬಟ್ ಅದು ಕರೆಕ್ಟ್ ಪದ ಅಲ್ಲ, ಅದಕ್ಕೆ ಕರೆಕ್ಟ್ ಫ್ರೇಸ್ ಅಲ್ಲ ಅದು. Okay, so do the dishes, do the dishes. Next ನೋಡಿ, ಕಸವನ್ನು ಹೊರಗೆ ತೆಗೆಯಿರಿ, ಕಸವನ್ನು ಹೊರಗೆ ತೆಗೆಯಿರಿ ಅಥವಾ ತೆಗೆ. ಸೊ ಇದರಲ್ಲಿ ನೀವು ನೀನು ಅಥವಾ ನೀವು ಅಂತ ನೀನು ಸೇರಿಸೋ ಅವಶ್ಯಕತೆ ಇಲ್ಲ ಇಲ್ಲಿ. ನಾವು ಹೇಳಬೇಕಾದ್ರೆ ಎಲ್ರಿಗೂ ಹೇಳ್ದಂಗಾಗುತ್ತೆ ಅಲ್ವಾ? ಸೊ ಕಸವನ್ನು ಹೊರಗೆ ತೆಗೆಯಿರಿ ಅಥವಾ ಕಸವನ್ನು ಹೊರಗೆ ತೆಗೆ, ಸಿಂಗ್ಯುಲರು ಹೇಳ್ಬೋದು, ಪ್ಲೂರಲ್ಲೂ ಹೇಳ್ಬೋದು, ಏಕವಚನದಲ್ಲಿ ಹೇಳ್ಬೋದು, ಬಹುವಚನದಲ್ಲೂ ಹೇಳ್ಬೋದು ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಇಲ್ಲಿ ಇಂಗ್ಲೀಷಲ್ಲಿ ನಾವು ಒಂದೇ ಹೇಳ್ತೀವಿ, take out the trash, take out the trash. Okay, ಇಂಗ್ಲೀಷಲ್ಲಿ ಕಸವನ್ನು ತೆಗಿ, ಟೇಕ್ ಔಟ್ the trash, ಕಸವನ್ನು ತೆಗೆಯಿರಿ, ಟೇಕ್ ಔಟ್ the trash, ಎರಡೂ ಒಂದೇನೆ. ಇದೇ ನಮಗೊಂದು ಅಡ್ವಾಂಟೇಜ್ ಇರೋದು ಇಂಗ್ಲೀಷಲ್ಲಿ. ಈಗ ಇಲ್ಲಿ ಇರಿ ಇದೆಯಲ್ವಾ, ಆ ಇರಿಗೆ ಇಲ್ಲಿ ಏನಾದರೂ ಇದ್ದಿದ್ರೆ ಅದು ಇನ್ನೂ ಕನ್ಫ್ಯೂಷನ್ ಆಗಿರೋದು. ಸೊ ಇಲ್ಲಿ ಇರಿ ಬಂದರೂ ಬರದೇ ಇದ್ರು ತೆಗೆ ತೆಗೆಯಿರಿ ಎರಡಕ್ಕೂ it's take out the trash ಅಷ್ಟೇ. ಟೇಕ್ ಅನ್ನೋದೇ ನಾವು ಯೂಸ್ ಮಾಡೋದು. ಓಕೆ, ನೆಲವನ್ನು ಗುಡಿಸು, ಸ್ವೀಪ್ the floor. ನಿನ್ನ ಹಾಸಿಗೆ ಹಾಸಿಕೋ, make your bed. Okay, so ಇಲ್ಲಿ ಈ ಪದ ಮೇಕ್ ಅಂದರೆ ಮಾಡುವುದು ಅಲ್ವಾ, ಅದೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅಲ್ಲಿ ಏನಿದೆ ಅದೇ ಸರಿ, ಅದು ಹೇಳೋ ರೀತಿ ಹಾಗೇನೆ. ಮೇಕ್ your bed. ನಿಮ್ಮ ಆಟಿಕೆಗಳನ್ನು ದೂರ ಬಿಡಿ, put away your toys. Put away, put ಅಂದರೆ ಹಾಕು, ಅವೇ ಅಂದರೆ ದೂರ, your toys, ನಿನ್ನ ಆಟಿಕೆಗಳನ್ನು ದೂರ ಹಾಕು.
ಬಟ್ಟೆಯನ್ನು ಮಡಿಸಿಡು. Fold the laundry. Fold the laundry. Laundry ಅಂತ ಹೇಳಿದ್ರೆ ಬಟ್ಟೆ ಬರೆ, ಬಟ್ಟೆ ಒಗೆಯುವುದು, ಬಟ್ಟೆಯನ್ನು ಕ್ಲೀನ್ ಮಾಡೋದು, ಬಟ್ಟೆ ಐರನ್ ಮಾಡೋದು ಎಲ್ಲ ಸೇರುತ್ತೆ ಅದರಲ್ಲಿ. Okay, so fold the laundry, ಬಟ್ಟೆಯನ್ನು ಮಡಿಸಿಡುವುದು ಅಂತ. ಗಿಡಗಳಿಗೆ ನೀರು ಹಾಕಿ. Water the plants. ಗಿಡಗಳಿಗೆ ನೀರು ಹಾಕು, ಹಾಕಿ, ಏನಾದರೂ ಹಾಕೊಳ್ಳಿ. Water the plants. ನಿಮ್ಮ ಕೈಗಳನ್ನು ತೊಳೆಯಿರಿ. Wash your hands. ಇದೆಲ್ಲ ಕಾಮನ್ ಆಗಿ ಗೊತ್ತಿರುತ್ತೆ ನಿಮಗೆ. ದಯವಿಟ್ಟು ಉಪ್ಪನ್ನು ರವಾನಿಸಿ. Pass the salt please. Pass the salt please. ಇವೆಲ್ಲ ಸಣ್ಣ ಸಣ್ಣ ಸೆಂಟೆನ್ಸ್ಗಳು. ನಿಮ್ಮ ತರಕಾರಿಗಳನ್ನು ತಿನ್ನಿರಿ. Eat your vegetables. ಮಕ್ಕಳು ಸುಮಾರು ಜನ ತರಕಾರಿ ತಿನ್ನೋದಿಲ್ಲ, ಆವಾಗ ನೀವು ಮಕ್ಕಳಿಗೆ ಹೇಳಬೇಕು ಈಟ್ your vegetables. Okay, ಅರ್ಥ ಆಗ್ತಿದೆಯಲ್ಲ? ಸೊ ಈ ಥರದ ಸೆಂಟೆನ್ಸು ಎಷ್ಟು ಕಲ್ತರೂ ಸಾಲದು ಇಂಗ್ಲೀಷಲ್ಲಿ. ಸಣ್ಣ ಸಣ್ಣ ವರ್ಡ್ಸ್ ಇರುವಂಥದ್ದು, ಅದು ನಮಗೆ ದಿನನಿತ್ಯ ಬಳಸ್ತಾ ಇರುವಂಥದ್ದು. ಸುಮಾರು ಮಾತಾಡ್ತೀವಿ ನಾವು ಇದೇ ಥರದ್ದು. ಸೊ ಅದು ನಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಹೋಗಬೇಕು. ಓಕೆ, ಸೊ ಈಗ ಇಲ್ಲಿಂದ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಓಕೆನಾ? ರೈಟ್. ಓಕೆ, ಹಾಂ. ಸೊ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ. ನಿಮ್ಮ ಊಟವನ್ನು ಮುಗಿಸಿ.
Finish your dinner.
Table ತೆರವುಗೊಳಿಸಿ.
Clear the table.
Clear the table.
ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ.
Help me cook dinner.
ಉಳಿದವುಗಳನ್ನು ಫ್ರಿಜ್ನಲ್ಲಿ ಇರಿಸಿ.
Put the leftovers in the fridge.
Put the leftover in the fridge.
ನನಗೆ ಒಂದು ಲೋಟ ನೀರು ಸುರಿಯಿರಿ, ಅಂದರೆ ಕೊಡಿ, ಸುರಿಯಿರಿ ಅಂತ ಆಗುತ್ತೆ. ಹಾಂ,
Pour me a glass of water.
TV off ಮಾಡಿ.
Turn off
Turn off the TV.
ಮೇಜಿನ ಬಳಿಗೆ ಬನ್ನಿ.
Come to the table.
Come to the table.
Okay, ಒಂದು ಆಟ ಆಡೋಣ.
Let's play a game.
Let's play a game.
ಒಂದು ಪುಸ್ತಕ ಓದು.
Read a book.
Read a
ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ.
Join us for dinner.
Join us for dinner.
ನಿಮ್ಮ ದಿನವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
Share
Share your day with us.
with us.
ನಿನ್ನ ತಂಗಿಯ ಮಾತು ಕೇಳು.
Listen to our sister.
Listen to your sister.
ನಿನ್ನ ಹಲ್ಲುಜ್ಜು.
Brush
Brush your teeth.
Okay, ಈ ಥರದ್ದು ಸುಮಾರು ಸೆಂಟೆನ್ಸ್ಗಳಿದ್ದಾವೆ, ಅದನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಇದರಲ್ಲಿ ಗ್ರಾಮರ್ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ನಮಗೆ ವಿಷಯಗಳು ಹೇಳೋಕೆ ಗೊತ್ತಿರಬೇಕು. ಆಮೇಲೆ ಇದನ್ನು ಉದಾಹರಣೆಗೆ ಟರ್ನ್ ಆಫ್ the TV, ಅದು ಕಮ್ ಟು the table, ಇದನ್ನು ನಾವು ಬೇರೆ ಬೇರೆ ಥರ ಹೇಳ್ಬೋದು. ಈಗ ಫಸ್ಟಿಗೆ ಇದನ್ನು ನೋಡೋಣ. ಇಲ್ಲಿ ಕ್ಲೀನ್ your room ಅಂತ ಹೇಳಿದ್ನಲ್ವಾ, ಕ್ಲೀನ್ your ರೂಮ್ನ ನಾವು ಎಷ್ಟು ಸಲ ಹೇಳ್ಬೋದು, ಎಷ್ಟು ಥರ ಹೇಳ್ಬೋದು ಅಂದರೆ, ನಾನು ಹೇಳಿದ್ನಲ್ಲ, I clean my room every day. ನಾನು ನನ್ನ ರೂಮನ್ನು ಪ್ರತಿದಿನ ಸ್ವಚ್ಛಗೊಳಿಸ್ತೀನಿ. I clean my room every day. I am cleaning my room now. ಈಗ ನಾನು ನನ್ನ ರೂಮನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. I cleaned my room yesterday. Cleaned, ಅಲ್ಲಿ ಇಡಿ ಹಾಕಬೇಕು. ಕ್ಲೀನ್ ಅನ್ನೋದಕ್ಕೆ ಇಡಿ ಹಾಕಬೇಕು, ಅವಾಗೇನು ಮಾಡಿದೆ ಅಂತಾಗುತ್ತೆ. I cleaned my room, mute ಮಾಡ್ಕೊಳ್ಳಿ, ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. I cleaned my room yesterday. ನಿನ್ನೆ ನಾನು ನನ್ನ ರೂಮನ್ನು ಕ್ಲೀನ್ ಮಾಡಿದೆ. I will clean my room tomorrow. ನಾಳೆ ನನ್ನ ರೂಮನ್ನು ಕ್ಲೀನ್ ಮಾಡ್ತೀನಿ.
ನಾನು 9 ಗಂಟೆಗೆ ನಿನ್ನೆ ಅಥವಾ ಇವತ್ತು ಬೆಳಗ್ಗೆ 9 ಗಂಟೆಗೆ ರೂಮ್ ಕ್ಲೀನ್ ಮಾಡ್ತಾ ಇದ್ದೆ. I was cleaning my room at 9 o'clock today, or I was cleaning my room this morning at 9 o'clock. Okay, ಅಥವಾ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಹೇಳಬೇಕಾದ್ರೆ I have cleaned my room. I have ಹಾಕ್ತೀವಿ ಅಲ್ಲಿ. I have cleaned my room ಅಂದರೆ ನಾನು ನನ್ನ ರೂಮನ್ನು ಕ್ಲೀನ್ ಮಾಡಿದ್ದೀನಿ. ನಾನು ಇನ್ನೊಂದು ಕೇಳ್ತೀನಿ ನಿಮಗೆ, ಮಾಡದೆ, ಮಾಡಿದ್ದೀನಿ, ಇವೆರಡಕ್ಕೂ ಯಾರು ವ್ಯತ್ಯಾಸ ಗೊತ್ತಾ ಯಾರಿಗಾದರೂ? I mean ನಿಮಗೆ ಗೊತ್ತಿದೆ, ಬಟ್ ಅದನ್ನು ಎಕ್ಸ್ಪ್ಲೈನ್ ಮಾಡ್ಬೋದಾ ಅಂತ ಕೇಳಿದೆ ನಾನು. ನಾನು ರೂಮ್ ಕ್ಲೀನ್ ಮಾಡಿದ್ದೀನಿ, ನಾನು ರೂಮ್ ಕ್ಲೀನ್ ಮಾಡಿದೆ, ಎರಡಕ್ಕೂ ಏನು ವ್ಯತ್ಯಾಸ ಇದೆ?
ಮಾಡಿದೆ ಅನ್ನೋದು ಪಾಸ್ಟ್ ರೀ, ಆಗಿರೋದನ್ನ ಹೇಳೋದು. ಮಾಡಿದೀನಿ ಅನ್ನೋದನ್ನ ಇವತ್ತು ಸ್ವಲ್ಪ ಹೊತ್ತರಲ್ಲಿ ಮಾಡಿದ್ದೀನಿ ಅಂತ ಆ ಥರನ ಪಾಸ್ಟ್ ಅಂದ್ರೆ.
ಅದೇ ಕನ್ನಡದಲ್ಲಿ ಅದಕ್ಕೆ ಪಾಸ್ಟ್ ಹೇಗೆ ಪಾಸ್ಟ್ ಅಂತ ಹೇಳಬೇಕು ಅಂತ ಗೊತ್ತಿಲ್ಲ. ಇಂಗ್ಲೀಷಲ್ಲಿ ಮಾಡದೆ I cleaned. Okay, clean ಅನ್ನೋದು.